ಆದರೂ ನೋಡ್ಕೊ, ಇನ್ನೂ ಚೆನ್ನಾಗಿ ಬೆಚ್ಚಗಿರಬೇಕು, ಇಲ್ಲ ಒಳಗೆ ಜ್ವರ ಇರುತ್ತೆ. ಇನ್ನೊಬ್ರು ಯಾರಿದ್ದೀರಾ ಲೈಕ್ ಕೊಡಿ. ಊಟ ಆಯಿತಾ ಮೆಸೇಜ್ ಮಾಡಿ. ಯಾರೂ ಇಲ್ಲದ ಈ ಊರಲ್ಲಿ ನಾನೇ ನಿನ್ನವಳಾಗಿರುವೆ. Hi hi Sachin, welcome to my live. ಊಟ ಆಯ್ತಾ ಸಚಿನ್, ಹೇಗಿದೆಯಾ? ಒಂದು ಲೈಕ್ ಕೊಡು. ಅದು ಮತ್ತೆ ಜ್ವರ ಬಂದು ಹ್ಞೂ ಫುಲ್ ಹುಷಾರಾಗಿರಲ್ಲ, ಆದರೂ ಸ್ವಲ್ಪ ಇನ್ನೂ ಕೇರ್ ತಗೋಬೇಕು. ಆರಾಮಾಗಿತ್ತು ಎಂದು ನೀರಲ್ಲಿ ಆಟ ಆಡೋದು ಅದು ಇದು ಮಾಡಬಾರ್ದು, ಬೆಚ್ಚಗಿರಬೇಕು. ಹಾಯ್ ಹಾಯ್ ಸಚಿನ್ ಅಂತಿದ್ದಾಳೆ ಸವಿ. ಊಟ ಆಯಿತು ಯು, ನಾನು ಸೂಪರ್, ನೀನು? ಹಾಂ, ಊಟ ಆಯಿತು ನಂದು, ಅನ್ನ ಸಾಂಬಾರು. ನಾನು ಚೆನ್ನಾಗಿದ್ದೀನಪ್ಪ. ಸವಿತಾ ಹಾಯ್ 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 ಅಂತಿದ್ದಾರೆ ಸಚಿನ್. ಏನು ಊಟ? ಚಪಾತಿ ಪಲ್ಯ. ಹೌದಾ? ಓಹೋ, ಮಸಾಲ ರೈಸ್ ಬಜ್ಜಿ, ಸೂಪರ್ ಸೂಪರ್ ಬಜ್ಜಿ. ನೀನಿರಲು ನಿನ್ನದೇ ನೆನಪು.
ಮತ್ತೆ ಸಚಿನ್ ಇದ್ದೀರಾ ಹೋದ್ರಾ? ಒಬ್ಬರು ಒಂದು ತೋರಿಸ್ತಾ ಇದೆ ವಾಚಿಂಗ್. ಇನ್ನೊಂದು ನಿಮಿಷ ಎಂಡ್ ಮಾಡ್ತೀನಿ. ಲೈಕ್ ಕೊಡು ಸಚಿನ್ ಇದ್ದರೆ. ನಿನ್ನದೇ ನೆನಪು ನಮ್ಮ ಎದೆಯಲ್ಲಿ. ಚಿಕನ್ ಸಾರು, ಮುದ್ದೆ, ಅನ್ನ. Okay Savi, bye bye, good night. End ಮಾಡ್ತೀನಿ. Thank you. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡು. ಓಕೆ, ಎಂಡ್ ಮಾಡ್ತೀನಿ. ಓಕೆ, ಬಾಯ್ ಬಾಯ್. ಯಾರು ಇಲ್ಲ. ಲೈಕ್ ಕೊಡು ಸಚಿನ್, ಎಂಡ್ ಮಾಡ್ತೀನಿ. Like one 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 one. ಹಾಂ, ಮತ್ತೆ ಯಾರಿಲ್ಲ, ಏನು ಮಾಡೋಣ? ನಿದ್ದೆ ಬರ್ತಿದೆ, ಮಲಗ್ತೀನಿ.